ಸುದೀಪ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದು ಅವರ ಚಲನಚಿತ್ರದ ಉದ್ಯಮದವರೆಲ್ಲ ಸೇರಿ ಕ್ರಿಕೆಟ್ ಮ್ಯಾಚನ್ನು ಆಡ್ತಾರೆ, ಪ್ರತಿ ವರ್ಷ ಆಡ್ತಾರೆ. ಈ ಬಾರಿಯೂ ಕೂಡ ಅವರು 23, 24, 25 ಆಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ. ಇದರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಕೂಡ ಭಾಗವಹಿಸ್ತಾರೆ. 2-3 ಟೀಮ್ ಮಾಡಿಕೊಂಡು ಅವರು ಆಟ ಆಡ್ತಾರೆ. ಅದಕ್ಕೆ ಕರೆಯೋದಕ್ಕೆ ಬಂದಿದ್ದು.
ಸರ್, ಏನು ವಿಷಯ ಭೇಟಿಯಾಗಿದ್ದಾರೆ ಸರ್? ಸರ್, ಅದೊಂದು ಸರ್, ವಿಷ್ಣು ಸ್ಮಾರಕದೊಂದು ಇದು ನಡೀತಾ ಇದೆ ಸರ್.
ಬನ್ನಿ ಈ ಕಡೆ ಬಿಡು ಬಾಕ್ರ.
ಓ, ಇದಾನಾ?
ಸುದೀಪ್.